ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮನಸ್ಸಿಗೆ ಶಾಂತಿ ಕೊಡ್ತಕ್ಕಂಥ, ಸಂತೋಷ ಕೊಡ್ತಕ್ಕಂಥ, ಆ ಸಂಗೀತವನ್ನು ಬೆಳೆಸ್ತಾ ಇರ್ತಕ್ಕಂಥ ಸುಗಮ ಸಂಗೀತ ಪರಿಷತ್ ಜಿಲ್ಲಾಧ್ಯಕ್ಷರಾದ ನಾಗರಾಜ್ ಬೇರೆ ಬೈದಿರವರೇ, ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲೆಲ್ಲ ಇದ್ದಾರೆ. ವಿಕ್ರಮ ಅಯ್ಯಂಗಾರ್ ಅವರು ಇದ್ದಾರೆ, ಕುಮಾರ್ ಅವರು ಇದ್ದಾರೆ, ಖ್ಯಾತನಲ್ಲಿ ಪ್ರಕಾಶ್ ಅವರು ಇದ್ದಾರೆ, ಅಜಯ್ ಶಾಸ್ತ್ರಿ ಅವರು ಮುಂದೆ ಕುಳಿತಿದ್ದಾರೆ, ನಿರೂಪಕರು ರೇಖಾ ಅರುಣ್ ಅವರು ಅವರು ಬರ್ಬೇಕು ಬಂದಿಲ್ಲಲ್ಲ, ಓ ತಾವೇನಾ? ಹಾ, ಇವರು ಎಷ್ಟು ಸರಿ ಮೇಡಮ್, ನೀವು ಕೂಡ ತಮ್ಮ ಪ್ರಸೂತಿ ಮತ್ತೆ ಸ್ತ್ರೀರೋಗ ತಜ್ಞರಾಗಿ ಡಾಕ್ಟರ್ ಸೇವೆಯನ್ನ ಬಹಳ ಮತ್ತೆ ಬದುಕ್ತಾರೆ. ಆ ಸಮಯದಲ್ಲಿ ಇವರು ಅನೇ ಅಂತ ಅನೇಕ ಹೆರಿಗೆಗಳನ್ನ ಮಾಡಿಸಿ ಬಡವರಿಗೆ ಬದುಕಿಗೆ ಅನುಕೂಲಗಳನ್ನ ಮಾಡಿಕೊಟ್ಟು ಹಾಡನ್ನು ಕೂಡ ನಾನು ಅವ್ರು ನೋಡಿದಾಗ ಅವ್ರು ಡಾಕ್ಟರ್ ಅಂದ್ಕೊಳ್ಳಿಲ್ಲ, ತುಂಬಾ ಚೆನ್ನಾಗಿ ಆಡ್ತಾ ಇದ್ರು, ತುಂಬಾ ಚೆನ್ನಾಗಿ ಆಡಿದ್ರಿ. ಆ ಹಾಡನ್ನು ಕೇಳಿ ಕೂಡ ಕೇಳಿದೆ. ಹಾಗೆ ಇವತ್ತು ಒಂದು ಕಲಾ ಸಂಗಮನ ಬಹಳ ಚೆನ್ನಾಗಿ ಆರ್ಗನೈಸರ್ ಎಲ್ಲ ಸೇರಿ ಮಾಡಿದ್ದೀರಿ. ಅತ್ಯುತ್ತಮವಾದಂತಹ ಒಂದು ಕಾರ್ಯಕ್ರಮ. ಇಷ್ಟೊಂದು ಜನನ ನೀವು ಸೇರಿಸಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಒಂದು ವಿಶೇಷ. ಯಾಕೆಂದ್ರೆ ಇಲ್ಲಿ ಕೆಲವು ಕಾರ್ಯಕ್ರಮಗಳು ಬಂದಿದ್ದೀನಿ, ಇಷ್ಟೊಂದು ಅಭಿಮಾನಿಗಳು ಬಂದಿರತಕ್ಕಂಥದ್ದು ಇವತ್ತು ನಿಜವಾಗ್ಲೂ ಕೂಡ ನಿಮ್ಮ ಕಾರ್ಯಕ್ರಮ ಒಂದು ದೊಡ್ಡ ಯಶಸ್ವಿಯಾಗಿ ನಡೀತಾ ಇದೆ. ತಮ್ಮೆಲ್ಲರೂ ಕೂಡ ಭಗವಂತ ಇನ್ನು ಹೆಚ್ಚಿನ ಆಯುಸ್ಸು, ಆರೋಗ್ಯ, ಐಶ್ವರ್ಯಗಳನ್ನ ಕೊಡ್ಲಿ, ಇನ್ನು ಹೆಚ್ಚಿನ ಕಲಾ ಸೇವೆಯನ್ನು ಮಾಡ್ತಕ್ಕಂಥದ್ದು ಕೆಲಸಗಳಾಗ್ಲಿ. ಯಾಕೆಂದ್ರೆ ಇಷ್ಟೊಂದು ಜನ ಎಲ್ಲ ತಮ್ಮ ಬದುಕಿನ ಅನೇಕ ವಿಚಾರಗಳನ್ನ ಮರೆತು ಇಲ್ಲಿ ಬಂದು ಒಂದು ಎರಡು ಮೂರು ಗಂಟೆಗಳ ಕಾಲ ಹಾಡನ್ನ ಕೇಳಿ ಸಂತೋಷವಾಗಿ ಮನಸ್ಸನ್ನ ಮುದವನ್ನು ನೀಡ್ತಕ್ಕಂಥ ಒಂದು ಕೆಲಸಗಳು ಮಾಡ್ತಾ ಇದ್ದೀರಾ. ತಮ್ಮೆಲ್ಲರಿಗೂ ಮನಪೂರ್ವಕ ನಮನಗಳನ್ನ ತಿಳಿಸಿ ನನ್ನ ಮಾತು ಮುಗಿಸ್ತೀನಿ.
ಅಧ್ಯಕ್ಷತೆಯನ್ನು ವಹಿಸಿರುವಂಥ ಖ್ಯಾತ ಗೈನಕಾಲಜಿಸ್ಟ್ಗಳಾದಂಥ ಡಾಕ್ಟರ್ ರೇಖಾ ಅರುಣ್ ಮೇಡಮ್ ಅವರೇ, ಕೃಷ್ಣರಾಜ ಕ್ಷೇತ್ರದ ಜನಪ್ರಿಯ ಹಾಗೂ ಪ್ರಬುದ್ಧ ಶಾಸಕರಾದಂಥ ಸೋಮಶೇಖರ್ ಸಾಹೇಬ್ರೆ, ಹಾಗೆ ಮೈಸೂರು ದಸರಾ ವಸ್ತು ಪ್ರದರ್ಶನಕ್ಕೆ ಒಂದು ಹೊಸ ಆಯಾಮವನ್ನೇ ನೀಡಿದಂತಹ ಆಯುಬ್ ಖಾನ್ ಸಾಹೇಬ್ರೆ, ಹಾಗೆ ಮಾಧ್ಯಮದ ಮುಖಾಂತರ ಕಲಾ ಪೋಷಣೆಯನ್ನ ಮಾಡ್ತಿರುವಂತ ತಮ್ಗೆಲ್ಲರಿಗೂ ಗೊತ್ತು, ಅದು ನಾದಬ್ರಹ್ಮದಲ್ಲಿರುವಂತ ಬಹಳ ಚೆನ್ನಾಗಿ ಗೊತ್ತು ನಮ್ಮ ಸಿ ಪ್ರಸನ್ನ ಕುಮಾರ್ ಸಾಹೇಬ್ರು. ಹಾಗೆ ಇಲ್ಲಿ ಬಹಳಷ್ಟು ಜನ ಬಂದಿದ್ದೀರಿ. ಅತಿಥಿಗಳಲ್ಲಿ ಕುಮಾರ್ ಅವರಿದ್ದಾರೆ, ಅಜಯ್ ಶಾಸ್ತ್ರಿ ಅವರಿದ್ದಾರೆ, ವಿಕ್ರಮ್ ಅಯ್ಯಂಗಾರ್ ಅವರಿದ್ದಾರೆ, ಕ್ಯಾತನಹಳ್ಳಿ ಪ್ರಕಾಶ್ ಅವರು. ಎರಡು ಮೂರು ದಿನದಿಂದ ಮೈಸೂರಿನಲ್ಲಿ ನಲವತ್ತು ಮರಗಳನ್ನ ಕಡಿದ ಬಗ್ಗೆ ಹೋರಾಟಗಳು ನಡೀತಾ ಇದೆ. ಆದ್ರೆ ಇಡೀ ಆ ಮರಗಳನ್ನೇ ತಂದು ಇಲ್ಲಿ ಒಂದು ಗಂಧದ ಗುಡಿನೇ ನೆರವೇರಿಸೋ ರೀತಿಯಲ್ಲಿ ಬಂದ ತಕ್ಷಣ ಇದೇನು ಫಿಲಮ್ ಅನ್ನು ಫಿಲ್ಮ್ ನೋಡಕ್ ಬಂದಿದ್ದೀನೋ ಅಥವಾ ಇನ್ನೊಂದು ನಾದಬ್ರಹ್ಮದ ಸಭಾಂಗಣಕ್ಕೆ ಬಂದಿದ್ದೀನೋ ಅಂತ ನನ್ಗೆ ಕನ್ಫ್ಯೂಸ್ ಆಗೋಯ್ತು. ಮುಂದೆ ಹುಲಿ ಇಟ್ಟಿರೋದು, ಆನೆ ಇಟ್ಟಿರೋದು, ಇಷ್ಟೊಂದು ಗಿಡಗಳನ್ನ ತಂದು ಒಂದು ಸೆಟ್ಟು, ಒಂದು ನಾಟಕದವ್ರು ಕೂಡ ಇಷ್ಟೊಂದು ದೊಡ್ಡ ಸೆಟ್ ಅನ್ನ ಮಾಡಲ್ಲ. ಅಷ್ಟೊಂದು ಸೆಟ್ಟಲ್ಲಿ ನೀವು ಗಾಯಕರೆಲ್ಲ ಕೂಡ ಬಹಳ ಚೆನ್ನಾಗಿ ಆಡ್ತಾ ಏನೋ ಒಂದು ರೀತಿ ಸೆಲೆಬ್ರಿಟಿಗಳಾಗ್ಬಿಟ್ಟಿದ್ದೀರಿ. ನಮ್ಮ ರೇಖಾ ಮೇಡಮ್ ಅವರ ಒಂದು ನೇತೃತ್ವದಲ್ಲಿ ಬಹಳ ಅದ್ಭುತವಾದ ಕಾರ್ಯಕ್ರಮವನ್ನ ನೀವೆಲ್ಲರೂ ಕೂಡ ಇವತ್ತು ಸಾಕ್ಷೀಕರಿಸ್ತಾ ಇದ್ದೀರಿ. ಆ, ನನಗಂತೂ ಬಹಳ ಖುಷಿಯಾಗಿದೆ, ಯಾಕಂದ್ರೆ ಬಹಳಷ್ಟು ಕಾರ್ಯಕ್ರಮ ನೋಡ್ತಾ ಇದ್ದೀವಿ ನಾವು. ಆದ್ರೂ ಕೂಡ ಒಂದು ವೆರೈಟಿ ಆಗಿ ಒಂದು ಡಿಫ್ರೆಂಟ್ ಆಗಿ ಮಾಡೋಂಥ ಕಾರ್ಯಕ್ರಮ ಇದೆಯಲ್ಲ, ಅವ್ರ ಉತ್ಸಾಹವನ್ನು ತೋರಿಸುತ್ತೆ. ಮೇಡಮ್ ಅಷ್ಟು ಒಂದು ಬ್ಯುಸಿ ಒಂದು ಶೆಡ್ಯೂಲ್ ನ ಮಧ್ಯೆನೂ ಕೂಡ ಇಷ್ಟೊಂದು ತಲೆ ಕೆಡಿಸ್ಕೊಂಡು ನಿಮ್ಮ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆ ಹೇಳಬೇಕು. ಜೊತೆಗೆ ನಿರೂಪಣೆ ಕೂಡ ನಮ್ಮ ಯಡಿಯೂರು ಸಮೀವುಲ್ಲಾ ಅವರು ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಒಂದು ರೀತಿ ಅರ್ಥಪೂರ್ಣವಾಗಿ ಒಂದು ವಿಶೇಷವಾಗಿ ಮೂಡಿ ಬರ್ತಾ ಇದೆ. ಈ ಕಾರ್ಯಕ್ರಮವನ್ನ ಆಯೋಜಿಸಿದಂತ ರಂಗಸ್ವಾಮಿ ಅವರಿಗೆ, ಗುರುರಾಜ್ ಅವರಿಗೆ, ರೂಪ್ ಕುಮಾರ್, ನಾದಮಯ ಪ್ರೇಮ್ ಪ್ರಮತ ಮಂಜುನಾಥ್ ಅವರು ಎಲ್ಲರಿಗೂ ಕೂಡ. ನಾನು ಆಕ್ಚುಲಿ ಇವತ್ತು ಕೊಯಮತ್ತೂರ್ಗೆ ಹೋಗ್ಬೇಕಾಗಿತ್ತು, ಏನೋ ಬೈ ಮಿಸ್ಸು ನಾನು ಉಳ್ಕೊಂಬಿಟ್ಟೆ. ನನ್ನ ಅದೃಷ್ಟ ಇದನ್ನೆಲ್ಲ ಈ ಒಂದು ಆ, ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಇಷ್ಟೊಂದು ನೋಡಿದ್ನಲ್ಲ ಅಂತ ಹೇಳಿದ್ರೆ, ಒಂದು ಪ್ರತಿಯೊಂದು ಕಾರ್ಯಕ್ರಮ ಬಂದಾಗಲೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಅಳವಡಿಸ್ಕೊತಾ ಇದ್ದೀವಿ, ಏನಾದ್ರು ಒಂದು ಹೊಸ ಹೊಸತರ ಹೊಸತರ ತರೋಣ ಅಂತೇಳಿ. ನಿಮ್ಮ ಕಾರ್ಯಕ್ರಮದಿಂದ ಅಳವಡಿಸ್ಕೊಳ್ಳುವಂಥದ್ದು ಬಹಳಷ್ಟಿದೆ. ನೀವು ಇವಾಗ ಗುರುಗಳಾಗ್ಬಿಟ್ಟಿದ್ದೀರಿ. ಇವತ್ತು ಇಷ್ಟೊಂದು ಒಳ್ಳೆ ರೀತಿ ಮಾಡಿ ನಿಮಗೆ ಒಳ್ಳೇದಾಗ್ಲಿ. ಈ ನಮ್ಮ ಮೈಸೂರಿಗರಿಗೆ ಇಷ್ಟೊಂದು ಮನರಂಜನೆ ಕೊಟ್ರಲ್ಲ, ನಿಮ್ಮ ಉತ್ಸಾಹ ಹೀಗೆ ನಿರಂತರವಾಗಿರ್ಲಿ ಅಂತ ಹೇಳ್ತಾ ನನ್ನ ಮಾತಿನ.
ಕೊಡ್ಬೇಕು ಅಂತ ಹೇಳ್ಕೊಳ್ತೇನೆ. ಹೂವಯ್ಯ ಸರ್, ಅದನ್ನ ಇಸ್ಕೊಂಡು ಒಂದು ಕವರ್ಗೆ ಹಾಕೊಡಿ.